ಬಾಲ್ಯ ವಿವಾಹದ ಬಗ್ಗೆ ಕೇಳಿದ್ವಲ್ವಾ? ಬಾಲ್ಯ ವಿವಾಹ, ಬಾಲ್ಯ ಅಂದ್ರ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಆಗುವುದನ್ನು ನಾವು ಬಾಲ್ಯ ವಿವಾಹ ಅಂತ ಕರಿತಾ ಇದ್ದೇವೆ. ಈ ಬಾಲ್ಯ ವಿವಾಹ ಅಂದ್ರೆ ಏನು? ಬಾಲ್ಯ ವಿವಾಹದಿಂದ ಆಗುವಂತ ದುಷ್ಪರಿಣಾಮಗಳು ಯಾವುವು? ಬಾಲ್ಯ ವಿವಾಹ ಅಪರಾಧಕ್ಕೆ ಏನ್ ಶಿಕ್ಷೆ ಇದೆ? ಬಾಲ್ಯ ವಿವಾಹದಲ್ಲಿ ತಪ್ಪಿತಸ್ಥರು ಯಾರು? ಬಾಲ್ಯ ವಿವಾಹ ತಡೆಯುವಂತ ಅಧಿಕಾರಿಗಳು ಯಾರು? ಸೊ ಈ ರೀತಿಯಾಗಿ ಇಲ್ಲಿ ಏನಪ್ಪಾ ಅಂತಂದ್ರೆ, ಬಾಲ್ಯ ವಿವಾಹ ತಡೆಯುವಂತ ಅಧಿಕಾರಿಗಳು ಯಾರು ಇರ್ತಾರೆ? ಬಾಲ್ಯ ವಿವಾಹಕ್ಕೆ ಯಾರಿಗೆ ದೂರನ್ನು ನೀಡಬೇಕು? ಯಾರಿಗೆ ಕಂಪ್ಲೇಂಟ್ ಅನ್ನ ಕೊಡ್ಬೇಕು ನಾವು ಬಾಲ್ಯ ವಿವಾಹ ಮಾಡ್ತಾ ಇದ್ರೆ? ಹಾಗಾದ್ರೆ ಇವೆಲ್ಲದರ ಬಗ್ಗೆ ಏನಪ್ಪಾ ಅಂತಂದ್ರೆ ಇವತ್ತೇನಪ್ಪಾ ಅಂದ್ರೆ ನಿಮ್ಗ ತಿಳಿಸ್ಕೊಡ್ತಾ ಇದ್ದೇನೆ. ಜೊತೆಗೆ ಬಾಲ್ಯ ವಿವಾಹದಿಂದ ಆಗುವಂತ ತೊಂದರೆಗಳ ಕುರಿತು ಒಂದು ನಾಟಕವನ್ನು ಸಹಿತ ಏನಪ್ಪಾ ಅಂದ್ರೆ ತಮಗೆ ಹೇಳ್ಕೊಡ್ತಾ ಇದ್ದೇನೆ. ಹೌದಾ? ಸರಿ, ಹಾಗಾದ್ರೆ ಈ ಬಾಲ್ಯ ವಿವಾಹದಿಂದ ಏನೇನಾಗ್ತಾವ ಅನ್ನೋದು ನೋಡಿ. ಬಾಲ್ಯ ವಿವಾಹ ಅಂದ್ರೆ ತಮಗೆಲ್ಲ ಗೊತ್ತಿದೆ ಆಲ್ಮೋಸ್ಟ್. ಏನಪ್ಪಾ ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಆಗೋದು. ಚಿಕ್ಕ ವಯಸ್ಸು ಅಂದ್ರೆ ಏನು? ಅದಕ್ಕೊಂದು ವಯಸ್ಸು ಅಂತ ಇರ್ತದೆ. ಹೆಣ್ಮಕ್ಳಿಗೆ 18 ವಯಸ್ಸಿಗಿಂತ ಕಡಿಮೆ, ಗಂಡು ಮಕ್ಕಳಿಗೆ 21 ವಯಸ್ಸಿಗಿಂತ ಕಡಿಮೆ ಏನಾದ್ರೂ ಕಿಂತ ಮುಂಚೆ ಏನಾದ್ರೂ ಮದುವೆ ಆದ್ರೆ, ಗಂಡು ಮಕ್ಕಳು 21 ವಯಸ್ಸಕ್ಕಿಂತ ಮುಂಚೆ, ಹೆಣ್ಮಕ್ಳು 18 ವಯಸ್ಸಿಗಿಂತ ಮುಂಚೆ ಏನಾದ್ರೂ ಮದುವೆ ಆದ್ರೆ ಅದಕ್ಕೆ ನಾವೇನಂತ ಕರಿತಾ ಇದ್ದೇವೆ? ಬಾಲ್ಯ ವಿವಾಹ ಅಂತ ಏನ್ ಮಾಡ್ತಾ ಇದೀವಪ್ಪ ಅಂದ್ರೆ ಕರಿತಾ ಇದ್ದೇವೆ. ಅದಕ್ಕೋಸ್ಕರ ಏನಪ್ಪಾ ಅಂದ್ರೆ ಬಾಲ್ಯ ವಿವಾಹವನ್ನ ಆಗ್ಬಾರ್ದು. ಅಕಸ್ಮಾತ್ ಇದಕ್ಕಿಂತ ಕಡಿಮೆ ಆದ್ರೆ ನಿಮ್ಗೆ ಗೊತ್ತಿರ್ತದ, ಅದನ್ನ ಕಂಪ್ಲೇಂಟ್ ಮಾಡ್ಬೇಕು. ಯಾರಿಗೆ ಕಂಪ್ಲೇಂಟ್ ಮಾಡ್ಬೇಕು ಅನ್ನೋದು ನಾವು ಏನಪ್ಪಾ ಅಂದ್ರೆ ಇದ್ರ ಮೂಲಕ ನೋಡೋಣ. ಈಗ ಹೇಳ್ತಾ ಇದ್ದಾರೆ. ಈ ನೆಕ್ಸ್ಟ್ ಬಾಲ್ಯ ವಿವಾಹದಿಂದ ಆಗುವಂತ ದುಷ್ಪರಿಣಾಮಗಳು, ಏನ್ ತೊಂದರೆ ಆಗ್ತಾ ಇದಾವೆ ಬಾಲ್ಯ ವಿವಾಹದಿಂದ ಅನ್ನೋದನ್ನ ನೋಡೋಣ. ವಯಸ್ಸಿಗೆ ಮೀರಿದ ಜವಾಬ್ದಾರಿ ಹೊರಿಸಿದಂತ ಆಗ್ತದ. ಈಗ ನೋಡಿ, ಚಿಕ್ಕ ವಯಸ್ಸು ಇರ್ತದ, ಚಿಕ್ಕ ವಯಸ್ಸಿನಾಗ ಏನಪ್ಪಾ ಅಂದ್ರೆ ಜವಾಬ್ದಾರಿ ಹೊರಿಸಿದಂಗ ಆಗ್ಬಿಡ್ತದ. ಹೌದಾ? ನೆಕ್ಸ್ಟ್ ಈಗ ನೋಡ, ಆಡುವ ಮಕ್ಕಳ ಕೈಯಲ್ಲಿ ಕಾಡುವ ಕೂಸು ಬಂದ್ಬಿಡ್ತದ ಒಂದು. ಅವರೇ ಮಕ್ಕಳು ಇರ್ತಾರ, ಅವ್ರಿಗೆ ಮದುವೆ ಮಾಡ್ಬಿಟ್ರೆ ಏನ್ಬಿಡ್ತದ? ಮತ್ತೊಂದು ಕೂಸವ ಮಕ್ಕಳ ಕೈಗೊಂದು ಕಾಡುವ ಕೂಸು ಬಂದ್ಬಿಡ್ತದಲ್ವಾ? ಅದಕ್ಕೋಸ್ಕರ ಆಗ್ಬಾರ್ದು. ನೆಕ್ಸ್ಟ್, ಅಪ್ರಾಪ್ತ ವಯಸ್ಸಿನಲ್ಲಿ ಗರ್ಭಿಣಿ ಆಗ್ಬಿಡ್ತಾರ. ಗರ್ಭಿಣಿಯಾಗಿ ಏನಪ್ಪಾ ಅಂದ್ರೆ ಗರ್ಭಕೋಶದ ಬೆಳವಣಿಗೆ ಪೂರ್ಣಗೊಳ್ಳದೆ ಗರ್ಭಪಾತಗಳು ಆಗ್ತವೆ, ಅಬರ್ಷನ್ ಆಗ್ತದೆ. ಅಬರ್ಷನ್ ಏನಪ್ಪಾ ಅಂತಂದ್ರೆ ಆಗ್ತಾ ಇದೆ. ಅದಕ್ಕೋಸ್ಕರ ಏನಪ್ಪಾ ಅಂತಂದ್ರೆ ಈ ಅಬರ್ಷನ್ ಆಗ್ಬಾರ್ದು ಅಂತಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಏನ್ ಮಾಡಬಾರ್ದು? ಮದುವೆ ಆಗ್ಬಾರ್ದು. ಜೊತೆಗೆ ಏನಪ್ಪಾ ಅಂದ್ರೆ ಗರ್ಭಚೀಲಕ್ಕೆ ಪೆಟ್ಟು ಬೀಳೋದ್ರಿಂದ ಹೆರಿಗೆ ಸಮಯದಲ್ಲಿ ಅಕಾಲಿಕ ಮರಣಕ್ಕೆ ತುತ್ತಾಗುವಂತ ಸಾಧ್ಯತೆ ಇರ್ತದ. ನೋಡ್ರಿ, ಚಿಕ್ಕ ವಯಸ್ಸಿನಲ್ಲಿ ಹೆಣ್ಮಕ್ಳಿಗೆ ಮದುವೆ ಮಾಡೋದ್ರಿಂದ ಏನಾಗ್ತಾ ಇದೆ? ಗರ್ಭಪಾತ ಆಗ್ತಾ ಇದೆ. ಅಂದ್ರೆ ಗರ್ಭಚೀಲ ಸರಿಯಾಗಿ ಬೆಳೆಯಂಗಿಲ್ಲ. ಗರ್ಭಚೀಲ ಅಂದ್ರೆ ಏನು? ಮಕ್ಕಳನ್ನ ಬೆಳೆಸುವಂತ ಚೀಲ ಅದು. ಅದು ಸರಿಯಾಗಿ ಬೆಳೆಯಂಗಿಲ್ಲ. ಹೀಗಾಗಿ ಏನಾಗ್ತದಪ್ಪ ಅಂದ್ರೆ ಗರ್ಭಪಾತ ಆಗುವಂತ ಚಾನ್ಸಸ್ ಹೆಚ್ಚಾಗಿರ್ತದ. ಇದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಹೆರಿಗೆ ಸಮಯದಲ್ಲಿ ಬಾಣಂತಿ ಅಂದ್ರೆ ಮಕ್ಕಳನ್ನ ಹೆರುವಂತ ತಾಯಿ ಮರಣ ಹೊಂದುವಂತ ಸಾಧ್ಯತೆ ಇರ್ತದೆ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡುವುದರಿಂದ, ಹೌದಾ? ಅವರು ಮರಣಕ್ಕೆ ತುತ್ತಾಗುವಂತ ಸಾಧ್ಯತೆ ಇರ್ತದೆ. ಜೊತೆಗೆ ಮಕ್ಕಳು ಎಂತ ಹುಡ್ತಾವಪ್ಪ ಅಂತಂದ್ರೆ ಅಂಗವಿಕಲ ಮಕ್ಕಳು, ವಿಕಲಾಂಗ ಮಕ್ಕಳು, ವಿಶೇಷ ಚೇತನ ಮಕ್ಕಳು ಹುಟ್ಟುವಂತ ಸಾಧ್ಯತೆ ಇರ್ತದೆ. ಅಂದ್ರೆ ಆ ದೇಹದ ಯಾವ್ದಾದ್ರು ಒಂದು ಅಂಗ ಊನಾಗ್ಬಿಡ್ತದೆ, ಊನಾಗಿ ಹುಟ್ಟುವಂತ ಸಾಧ್ಯತೆ ಇರ್ತದೆ. ಜೊತೆಗೆ ಏನಪ್ಪಾ ಅಂದ್ರೆ ಲೈಂಗಿಕ ಕಾಯಿಲೆಗಳಾದಂತಹ HIV ಅಥವಾ ಏಡ್ಸ್ ರೋಗಗಳು ಬರುವಂತ ಸಾಧ್ಯತೆ ಹೆಚ್ಚಾಗಿರ್ತದೆ. ಅವ್ರಿಗೆ ಈ ಒಂದು ರೋಗಗಳು ಹೆಚ್ಚಾಗಿ ಏನಪ್ಪಾ ಅಂದ್ರೆ ಕಾಡುವಂತ ಸಾಧ್ಯತೆ ಇರ್ತದ. ಅದಕ್ಕೋಸ್ಕರ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಆಗ್ಬಾರ್ದು. ಸರಿ, ಬಾಲ್ಯಾವಸ್ಥೆ ಬಾಲ್ಯಾವಕಾಶದಿಂದ ವಂಚಿತರಾಗ್ತಾ ಇದ್ದಾರೆ ನೋಡಿ. ಅವ್ರು ಚಿಕ್ಕ ವಯಸ್ಸಿನಲ್ಲಿ ಆಟ ಆಡುವಂತ ವಯಸ್ಸಲ್ವಾ ಅದು? ಆಟ ಆಡುವಂತ ವಯಸ್ಸಿಗೆ ಏನ್ ಮಾಡ್ಬಿಡ್ತಾರ? ಮದುವೆ ಮಾಡೋದ್ರಿಂದ ಏನಾಗ್ತದಪ್ಪ ಅಂದ್ರೆ ಹೆಚ್ಚು ಜವಾಬ್ದಾರಿಗಳು ಹೊರಿಸಿದಂಗ ಆಗ್ತದ. ಜೊತೆಗೆ ಅವರು ಆಟದಿಂದ ಏನಾಗ್ತದ ಅಂದ್ರೆ ವಂಚಿತರಾಗ್ಬಿಡ್ತಾ ಇದ್ದಾರೆ. ಬಾಲ್ಯ ವಿವಾಹಕ್ಕೆ ಒಳಗಾದ ಮಕ್ಕಳು ಮಾನಸಿಕ ದೌರ್ಬಲ್ಯಕ್ಕೆ ಒಳಗಾಗ್ತಾರೆ. ಅವರಿಗೆ ಮಾನಸಿಕ ಖಿನ್ನತೆ ಅನ್ನೋದು ಏನ್ ಮಾಡ್ತಾ ಇದಪ್ಪ ಅಂತಂದ್ರೆ ಅವರಿಗೆ ಕಾಡ್ತಾ ಇದೆ. ಅದಕ್ಕೋಸ್ಕರ ಏನಪ್ಪಾ ಅಂದ್ರೆ ಬಾಲ್ಯ ವಿವಾಹ ಆಗ್ಬಾರ್ದು. ಬಾಲ್ಯ ವಿವಾಹಕ್ಕೆ ಒಳಗಾಗೋದ್ರಿಂದ ಮಾನಸಿಕ ಖಿನ್ನತೆ ಉಂಟಾಗ್ತದೆ. ಜೊತೆಗೆ ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ. ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಆಯ್ತಪ್ಪ ಅಂತಂದ್ರೆ ಇದಕ್ಕೆ ರಕ್ಷಣಾ ಒಂದು ಏನಪ್ಪಾ ಅಂತಂದ್ರೆ ಕಾಯ್ದೆಗಳಿದಾವೆ. ಮಕ್ಕಳ ಹಕ್ಕುಗಳ ಉಲ್ಲಂಘನೆಗೆ ರಕ್ಷಣಾ ಕಾಯ್ದೆಗಳಿದಾವೆ. ಈ ಹಕ್ಕು ಉಲ್ಲಂಘನೆ ಆಗ್ತಿದೆ ಯಾಕಂದ್ರೆ ಮಕ್ಕಳ ಹಕ್ಕನ್ನು ಕಸಿದುಕೊಂಡಂಗ. ಆಡುವಂತ ವಯಸ್ಸು, ಓದುವ ವಯಸ್ಸು, ಆ ವಯಸ್ಸನ್ನ ಏನಪ್ಪಾ ಅಂತಂದ್ರೆ ಜವಾಬ್ದಾರಿ ಹೊರಿಸಿದಂತ ವಯಸ್ಸಾಗ್ತದ. ಅದಕ್ಕೋಸ್ಕರ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ. ಜೊತೆಗೆ ಇದಷ್ಟೇ ಅಲ್ಲ, ನಮ್ಮ ದೇಶದ ಅಭಿವೃದ್ಧಿ ಸತ್ಯಕ್ಕೆ ಏನಾಗ್ತಾ ಇದೆ ಅಂದ್ರೆ ಕುಂಠಿತ ಆಗ್ತಾ ಇದೆ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡೋದ್ರಿಂದ. ಸರಿ, ಬಾಲ್ಯ ವಿವಾಹ ಅಪರಾಧಕ್ಕೆ ಶಿಕ್ಷೆ ಏನಿದೆ? ಶಿಕ್ಷೆ ಇದೆ. 2 ವರ್ಷಗಳವರೆಗೆ ಕಠಿಣ ಜೈಲುವಾಸ ಶಿಕ್ಷೆ ಅಥವಾ 1 ಲಕ್ಷ ರೂಪಾಯಿವರೆಗೆ ದಂಡ ಅಥವಾ 2 ಬಾಲ್ಯ ವಿವಾಹವು ಜಾಮೀನು ರಹಿತ ಹಾಗೂ ವಿಚಾರಣಾರ್ಹ ಅಪರಾಧವಾಗಿರುತ್ತದೆ. ನೋಡ್ರಿ, ಬಾಲ್ಯ ವಿವಾಹ ಜಾಮೀನು ರಹಿತ, ಜಾಮೀನು ಕೊಡಂಗಿಲ್ಲ, ಅದಕ್ಕೆ ಜಾಮೀನೇ ಇಲ್ಲ, ಜೈಲಿಗೆ ಹಾಕಿಬಿಡ್ತಾ ಇದ್ದಾರೆ. ಅದಕ್ಕೋಸ್ಕರ ಏನಪ್ಪಾ ಅಂದ್ರೆ ಕಠಿಣವಾದಂತ ಶಿಕ್ಷೆ, ಕಠಿಣ ಜೈಲು ವಾಸ ಶಿಕ್ಷೆ ಅನುಭವಿಸಬೇಕಾಗುತ್ತೆ. ನೆಕ್ಸ್ಟ್, ಬಾಲ್ಯ ವಿವಾಹದಲ್ಲಿ ತಪ್ಪಿತಸ್ಥರು ಯಾರು? ಮದುವೆ ಮಾಡ್ಸೋರೆ ತಪ್ಪಿತಸ್ಥರು. ಯಾರು ಮಾಡಿಸ್ತಾ ಇರ್ತಾರೆ ಅವರು ಮಕ್ಕಳನ್ನು ಮದುವೆಯಾಗುವ ಯಾವುದೇ ವಯಸ್ಕ ವ್ಯಕ್ತಿ. ಈಗ ಸಣ್ಣ ಮಕ್ಕಳು ಮದುವೆ ಆಗ್ತಾ ಇರ್ತಾನೊಬ್ಬ ಯಾವ ವ್ಯಕ್ತಿ, ಅವ ಏನಾಗ್ತಾನಪ್ಪ ಅಂದ್ರೆ ತಪ್ಪಿತಸ್ಥ ವ್ಯಕ್ತಿ ಆಗ್ತಾ ಇದ್ದಾನೆ ಫಸ್ಟ್. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಇದ್ರ ನಂತರ ಮದುವೆ ಆಗವ ತಪ್ಪಿತಸ್ಥ ವ್ಯಕ್ತಿ ಆದ್ರೆ ನೆಕ್ಸ್ಟ್ ಯಾರು ತಪ್ಪಿತಸ್ಥರಪ್ಪ ಅಂತಂದ್ರೆ ಮದುವೆ ಆಗಕ್ಕೆ ಪ್ರಚೋದನೆ ನೀಡುವವರು. ಏ ಮದುವೆ ಆಗೋ ಒಳ್ಳೇದಾಗ್ತದ, ಅವಳು ಒಳ್ಳೇದಲ್ಲ ಅಂತ ಹೇಳ್ತಾ ಇರ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡಿಸ್ಬಿಡ್ತಾರೆ, ಅವರು ತಪ್ಪಿತಸ್ಥರೇ. ಬಾಲ್ಯ ವಿವಾಹವನ್ನು ಏರ್ಪಡಿಸುವಂತ ನಿರ್ದೇಶಿಸುವ, ನೆರವೇರಿಸುವ ಮತ್ತು ಕುಮ್ಮಕ್ಕು ನೀಡುವ ಯಾವುದೇ ವ್ಯಕ್ತಿ ಅಥವಾ ಸಂಸ್ಥೆಯವರು ಏನಾಗ್ತಾ ಇದಾರಪ್ಪ ಅಂತಂದ್ರೆ ಈ ಒಂದು ಮದುವೆ ಮಾಡಿಸುವವರು ಸದ್ಯಕ್ಕೆ ಏನಾಗ್ತಾ ಇದಾರೆ, ತಪ್ಪಿತಸ್ಥ ವ್ಯಕ್ತಿ ಆಗ್ತಾ ಇದಾರೆ. ಇದ್ರ ಜೊತೆಗೆ ಮಗುವನ್ನು ಹೆತ್ತವರು, ಮಗಳನ್ನು ಹೆತ್ತವರು ಪೋಷಕರಾಗಿರ್ಬೋದು ಅಥವಾ ಅವರನ್ನ ಸಾಕಿದವರಾಗಿರ್ಬೋದು, ಅವರು ಸಹಿತ ಏನಾಗ್ತಾ ಇದಾರಪ್ಪ ಅಂದ್ರೆ ತಪ್ಪಿತಸ್ಥ ವ್ಯಕ್ತಿಗಳಾಗ್ತಾ ಇದ್ದಾರೆ. ಅದಕ್ಕೋಸ್ಕರ ಏನಪ್ಪಾ ಅಂದ್ರೆ ಬಾಲ್ಯಾವಸ್ಥೆಯಲ್ಲಿ ಏನ್ ಮಾಡಬಾರ್ದು, ಮದುವೆಯನ್ನ ಮಾಡಬಾರ್ದು. ಸರಿ, ಮಗುವಿನ ಜವಾಬ್ದಾರಿಯನ್ನ ಹೊತ್ತು ಯಾವುದೇ ವ್ಯಕ್ತಿ ಸಂಸ್ಥೆಯ ನಿರ್ಲಕ್ಷ್ಯತೆಯಿಂದ ಬಾಲ್ಯ ವಿವಾಹವನ್ನ ತಡೆಯಲು ವಿಫಲರಾದವರು. ಅಲ್ಲಿ ನೋಡ್ಕೊಂಡು ಸುಮ್ಮನೆ ಇದ್ದವ್ರ ಸತಿ ಕೆಲವೊಂದ್ಸಾರಿ ತಪ್ಪಿತಸ್ಥರಾಗ್ಬಿಡ್ತಾ ಇದ್ದಾರೆ. ಬಾಲ್ಯ ವಿವಾಹವನ್ನು ಮಾಡ್ತಾ ಇರ್ತಾರೆ ಸುತ್ತಮುತ್ತಲು, ಅಲ್ಲಿ ನೋಡಿದವರು ನಾವು ನೋಡ್ತಾ ಇರ್ತೀವಲ್ವಾ, ಕೆಲವೊಂದ್ಸಾರಿ ನಾವು ತಪ್ಪಿತಸ್ಥರಾಗ್ಬಿಡ್ತಾ ಇದ್ದೇವೆ. ಅದಕ್ಕೋಸ್ಕರ ಏನಪ್ಪಾ ಅಂದ್ರೆ ಬಾಲ್ಯ ವಿವಾಹ ಆಗ್ತಾ ಇತ್ತಪ್ಪ ಅಂದ್ರೆ ನೋಡಿ ಸುಮ್ಮನೆ ಕೂರಬಾರ್ದು. ಅದಕ್ಕಾಗಿ ಏನಪ್ಪಾ ಅಂತಂದ್ರೆ ನಾವು ಕಂಪ್ಲೇಂಟ್ ಅನ್ನ ಕೊಡ್ಬೇಕು. ಅದಕ್ಕೋಸ್ಕರ ಏನಪ್ಪಾ ಅಂತಂದ್ರೆ ಬಾಲ್ಯ ವಿವಾಹ ತಡೆಯುವಂತ ಅಧಿಕಾರಿಗಳು ಯಾರಾಗಿರ್ತಾರ ಅವ್ರಿಗೆ ನಾವ್ ಏನ್ ಮಾಡ್ಬೇಕಾಗುತ್ತೆ, ಕಂಪ್ಲೇಂಟ್ ಅನ್ನ ಕೊಡ್ಬೇಕಾಗುತ್ತೆ. ಯಾರಾಗ್ತಾರಪ್ಪ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಶಿಕ್ಷಣ ಇಲಾಖೆಯವರಾಗಿರ್ಬೋದು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಆಗಿರ್ಬೋದು, ಕಾರ್ಮಿಕ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಇಲಾಖೆಯವರು ಆಗಿರ್ತಾರೆ, ಪರಿಶಿಷ್ಟ ವರ್ಗಗಳ ಇಲಾಖೆ, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್, ಪಂಚಾಯತ್ ಇಲಾಖೆ, ಕಂದಾಯ ಇಲಾಖೆ, ಈ ಎಲ್ಲ ಇಲಾಖೆಗೆ ಏನಪ್ಪಾ ಅಂದ್ರೆ ನಾವು ದೂರನ್ನು ಸಲ್ಲಿಸಬಹುದು. ಹೌದಾ? ಸರಿ, ಮತ್ತೆ ಮಕ್ಕಳ ಹಕ್ಕುಗಳ ರಕ್ಷಣೆ ಆಗ್ಬೇಕಾದ್ರೆ ಏನಾದ್ರು ತೊಂದರೆಗಳಾಗ್ತಾ ಇತ್ತು, ಒಂದ್ ಸಂಖ್ಯೆ ಇದೆ 1098. ಯಾವ ನಂಬರು? 1098. ಅದಕ್ಕೆ ಫೋನ್ ಮಾಡಿಬಿಟ್ರೆ ಸಾಕು, ಅವರು ನೀವೆಲ್ಲಿರ್ತೀರ ಅಲ್ಲಿಗೆ ಬಂದ್ಬಿಡ್ತಾರೆ, ನಿಮ್ಮ ಹಕ್ಕನ್ನ ರಕ್ಷಣೆ ಮಾಡಿದಂಗ ಆಗುತ್ತೆ. ಬಾಲ್ಯ ವಿವಾಹ ಸುಳಿವು ಸಿಕ್ಕಲ್ಲಿ ಯಾರಿಗೆ ದೂರು ನೀಡಬೇಕಪ್ಪ ಅಂದ್ರೆ ಬಾಲ್ಯ ವಿವಾಹ ನಿಷೇಧನಾಧಿಕಾರಿಗಳಿಗೆ, ಪೊಲೀಸ್ ಠಾಣೆಯವರಿಗೆ ನೀಡಬೇಕು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರಿಗೆ ಏನಪ್ಪಾ ಅಂದ್ರೆ ದೂರು ನೀಡಬೇಕಾಗುತ್ತೆ. ದೂರು ನೀಡಿರುವಂತ ನೀವು ಏನಾದ್ರೂ ಹಿಂಗ ಬಾಲ್ಯ ವಿವಾಹ ಆಗ್ತದಂತ ಅವ್ರಿಗೆ ಹೇಳಿದ್ರಪ್ಪ ಅಂತಂದ್ರೆ ನೀವೇ ಹೇಳಿದ್ರಂತ ಯಾರಿಗೆ ಹೇಳಲ್ಲ ಅವ್ರು. ನೀವೇ ಹೇಳಿದ್ರಂತ ಏನ್ ಮಾಡಲ್ಲ, ಯಾರಿಗೆ ಹೇಳಲ್ಲ. ನಿಮ್ಮ ಮಾಹಿತಿಯನ್ನು ಗೌಪ್ಯವಾಗಿ ಇಡ್ತಾರ. ನಾವು ಮಾಹಿತಿ ತಿಳಿದು ಬಂದಿದ್ದೀವಿ ಅಂತ ತಿಳ್ಕೊಂಡು ಏನ್ ಮಾಡ್ತಾರಪ್ಪ ಅಂದ್ರೆ ಅವ್ರ ಮೇಲೆ ಏನಪ್ಪಾ ಅಂದ್ರೆ ಶಾಕ್ಷನ್ ಮಾಡಿ ಏನ್ ಮಾಡ್ತಾರ, ಅವ್ರಿಗೆ ಶಿಕ್ಷೆಯನ್ನ ವಿಧಿಸ್ತಾರ. ಬಾಲ್ಯ ವಿವಾಹವನ್ನ ತಡೀತಾರೆ. ಮೂಲ ಉದ್ದೇಶ ಬಾಲ್ಯ ವಿವಾಹವನ್ನ ತಡೆಯುವುದು ಅಧಿಕಾರಿಗಳ ಮೂಲ ಉದ್ದೇಶ ಆಗಿರ್ತದ. ಆ ಮಗುವಿಗೆ ಏನಾಗ್ತದಪ್ಪ ಅಂದ್ರೆ ರಕ್ಷಣೆ ಸಿಕ್ಕಂಗಾಗತ್ತೆ ಆ ಹೆಣ್ಣು ಮಗುವಿಗೆ. ಅದಕ್ಕೋಸ್ಕರ ಏನಪ್ಪಾ ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಏನ್ ಮಾಡಬಾರ್ದು, ಮದುವೆಯನ್ನ ಮಾಡಬಾರ್ದು. ಇದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಇನ್ನೊಂದು ನಂಬರ್ ಹೇಳಿದೆ ನಾನು, 10 ಮಕ್ಕಳ ಸಹಾಯವಾಣಿ ಇದು. ಹೌದಾ? ಸರಿ, ಬಾಲ್ಯ ವಿವಾಹಕ್ಕೂ ಸಹಿತ ಆ ನಂಬರಿಗೆ ಫೋನ್ ಹಚ್ಚಿದ್ರೆ ಸಹಿತ ಏನ್ ಮಾಡ್ತಾರಪ್ಪ ಅಂದ್ರೆ ನಮ್ಮ ಮಕ್ಕಳನ್ನು ಸಹಿತ ಏನಪ್ಪಾ ಅಂದ್ರೆ ಬಾಲ್ಯ ವಿವಾಹದಿಂದ ರಕ್ಷಣೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನೀವು ದೂರನ್ನ ನೀಡ್ಬೇಕು. ನೀಡ್ತಿರಲ್ಲ? ನಿಷೇಧದ ಕುರಿತು ಬಾಲ್ಯದಿಂದ ಏನ್ ತೊಂದರೆ ಆಗ್ತದೆ ಎಂಬುದನ್ನ ಒಂದು ನಾಟಕ ಇದೆ.
ಸಾವಿತ್ರಿ ಮಗಳ, ಏನ್ ಮಾಡತ್ತಿ ಇಲ್ಲಿ? ಬಾವ ಇಲ್ಲಿ.
ತಾವೆಲ್ಲ ಏನಪ್ಪಾ ಅಂದ್ರೆ ಈ ನಾಟಕವನ್ನ ನೋಡ್ಬೇಕು.
ಓದ್ಕೊಳಕತ್ತೀನಿ. ಏನ್ ಹೇಳವ್ವ?
ನೋಡ್ತೀರಮ್ಮ?
ನೋಡುವ ಮಗಳ ಸಾವಿತ್ರಿ.
ಯವ್ವ, ನಮ್ ಈಗ ಮನ್ಯಾಗ ರೊಕ್ಕಿಲ್ಲ ಸಾಕಾಗಿ ಏನ.
ಕೇಳಿಸ್ತಾ ನಾಟಕ ಬಗ್ಗೆ?
ಆದ್ರ ನಮ್ಮ ಮನ್ಯಾಗ ಏನ್ ಕಡಿಮೆ ಆಗೈತಿ? ಸಾಕಷ್ಟ ಜಮೀನ್ ಐತಿ.
ಮದುವೆಗೆ ಒಪ್ಕೊಂಡ್ ಬಿಡುವ ಮಗಳ ಸಾವಿತ್ರಿ.
ಬ್ಯಾಡ ಯಪ್ಪ, ನನಗ ಗಂಡ ಸಂಸಾರ ಅಂದ್ರನ ಏನ್ ಗೊತ್ತಿಲ್ಲ. ಅವ್ರ ಮನ್ಯಾಗ ನಂಗ್ ಸಾಲಿ ಕಲಿಸ್ತಾರ.
ಏನು ಬೋಗಾನಿಯೊಳಗ ಕೈ ಆಡ್ಸಿದ್ದು ತಪ್ಪುದಿಲ್ಲ. ಏನಾರ ಅನ್ನು, ನಾವಂತೂ ನಿನ್ ಲಗ್ನ ಮಾಡ್ಬೇಕಂತ ನಿರ್ಧಾರ ಮಾಡ್ಬಿಟ್ಟಿವಿ. ನೀವ್ ಒಪ್ಕೋಬೇಕು ಅಷ್ಟೇ. ಆ ಹುಡುಗಿಗೆ ಹಂಗ್ಯಾಕ ಸಿಟಿಗೆ ಬರ್ತಿ? ಸಣ್ಣ ಹುಡುಗರಿಗೆ ತಿದ್ದಿ ಸಮಾಧಾನ ಹೇಳ್ಬೇಕು. ಏನಾರ ಮಾಡ್ಕೋರಿ ಅಪ್ಪ ಮಗಳ. ನೋಡುವ ಮಗಳ ಸಾವಿತ್ರಿ, ನಾನ್ ನಿನ್ನ ಅಪ್ಪ ಹೇಳತ್ತೀನಿ ಕೇಳ. ನಿನ್ನ ಮುಂದ ಕಲಿಸ್ತಾರಂತ ಹೇಳ್ತೀನಿಲ್ಲೋ, ಸುಮ್ಮ ಮದುವೆಗೆ ಒಪ್ಕೊಂಡ್ ಬಿಡುವ ಮಗಳ. ಶಾರದಾ, ಬೀಗರಿಗೆ ಫೋನ್ ಹಚ್ಚುನು. ಹಲೋ ಹಾ, ಹಲೋ ರೀ ಬೀಗ್ರ.
ಹಾ, ಹೇಳ್ರಿ ಮಾಮಾರ.
ಹಾ, ಆರಾಮದಿರಿ?
ಹಾ, ಆರಾಮದಿರಿ. ನೀವ್ ಆರಾಮದಿರಿ?
ಏ, ನಾವು ಎಲ್ಲ ಭಾರಿ ಆರಾಮದೀವಿ ಬಿಡ್ರಿ.
ಏನ್ ಮಳಿ ಅದು ಹೆಂಗೈತ್ರಿ?
ಏ, ನಮ್ ಊರ್ ಕಡೆ ಮಳಿ ಸ್ವಲ್ಪ ಕಡಿಮೆ ಐತ್ರಿ.
ಏನ್ ಬಿಡ್ರಿ, ನಮ್ ಊರ್ ಕಡೆ ಏನ್ ಬಿಡವಲ್ತು ಮಳಿ.
ಏ, ಹಂಗಾದ್ರೆ ಒಂದೊಂದ್ ಸಲ ಹಂಗ ಇರ್ತೈತ್ರಿ.
ಹಾ ರೀ.
ಏ, ಜರ ತಡಿಯ ಬೀಗ್ರ.
ಹಾ, ಹೇಳ್ರಿ ಮಾಮಾರ.
ನಮ್ ಮಗಳ್ರಿ ಮದ್ವಿಗೆ ಒಪ್ಕೊಂಡಾಳ್ರಿ.
ಒಪ್ಕೊಂಡಾರ್ರಿ?
ಹಾ, ಮತ್ತ ಸೋಮವಾರ ಮುಹೂರ್ತ ಚಲೋ.
ತಡಿ ತಡಿ, ನಾ ಅಪ್ಪಾರ್ ಕೈ ಕೊಟ್ಟು ಮಾತಾಡ್ವಂತ್ರಿ.
ಹಾ, ಕೊಡ್ರಿ.
ಹಿಡಿ ಫೋನ್ ಹಚ್ಚಾರ ಬೀಗ್ರ. ಹಲೋ ರೀ ಬೀಗ್ರ.
ಹಲೋ ರೀ ಬೀಗ್ರ.
ಏನ್ ಮಾಡತ್ತರಿ?
ಏನಿಲ್ರಿ, ಹಂಗ ನಾವು ಸುಮ್ಮ ಕೆಲಸ ಏನಿದ್ದಿರ್ಕಿಲ್ರಿ, ಕೂತಿದ್ವಿ ಮನ್ಯಾಗ್ರಿ.
ಹೌದನ್ರಿ?
ಹಾ, ಆರಾಮದಿರಿ?
ಆರಾಮದಿರಿ, ನೀವೆಲ್ಲ ಆರಾಮದಿರಿ?
ಹಾ, ನಾವು.